ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ದಿನದಿಂದ ದಿನಕ್ಕೆ ರೋಚಕತೆ ಸೃಷ್ಟಿಸ್ತಾ ಇದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟು ಪ್ರೇಕ್ಷಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಈ ಧಾರಾವಾಹಿ ಯಶಸ್ವಿಯಾಗ್ತಾ ಇದೆ. ಮನೆಯ ಲೋನ್ ಕಟ್ಟಲು ಭಾಗ್ಯಗೆ ದೇವಸ್ಥಾನದಲ್ಲಿ ಇನ್ನೂರ ಐವತ್ತು ಮಂದಿಗೆ ಅಡುಗೆ ಮಾಡುವ ಜವಾಬ್ದಾರಿ ಸಿಕ್ಕಿತ್ತು. ಇದರಿಂದ ಹಣ ಪಡೆದು ಭಾಗ್ಯ ಮನೆಯ ಲೋನ್ ಕೂಡ ಕಟ್ಟಿದ್ದಾಳೆ. ಆದರೆ ಮನೆಯ ಲೋನ್ ಕಟ್ಟಲು ಭಾಗ್ಯಗೆ ಬೇಕಿದ್ದಿದ್ದು ನಲವತ್ತು ಸಾವಿರ ರೂಪಾಯಿ, ಭಾಗ್ಯಗೆ ಸಿಕ್ಕಿದ್ದು ಮೂವತ್ತೆರಡು ಸಾವಿರ ರೂಪಾಯಿ. ಆದ್ರೆ ಮನೆಯನ್ನ ಜಪ್ತಿ ಮಾಡಲು ಬಂದ ಅಧಿಕಾರಿಗಳಿಗೆ ಭಾಗ್ಯ ಪೂರ್ಣ ನಲವತ್ತು ಸಾವಿರ ರೂಪಾಯಿ ಹಣ ಕೊಟ್ಟು ಲೆಕ್ಕ ಚುಕ್ತ ಮಾಡಿದ್ದಾಳೆ. ಅಷ್ಟು ಕಡಿಮೆ ಸಮಯದಲ್ಲಿ ಎಂಟು ಸಾವಿರ ರೂಪಾಯಿಗೆ ಭಾಗ್ಯ ಹೇಗೆ ಅಡ್ಜಸ್ಟ್ ಮಾಡಿದ್ಲು ಎಂಬುದು ಸಸ್ಪೆನ್ಸ್ ಆಗಿ ಇಳಿದಿತ್ತು. ಆದ್ರೆ ಈಗ ಇದಕ್ಕೆ ಉತ್ತರ ಸಿಕ್ಕಿದೆ. ಮನೆಯ ಲೋನ್ ತೀರಿಸಲು ಇಂದು ಕೊನೆಯ ದಿನವಾಗಿತ್ತು. ಭಾಗ್ಯ ಹೇಗಾದ್ರೂ ಮಾಡಿ ನಲವತ್ತು ಸಾವಿರ ರೂಪಾಯಿ ಅರೇಂಜ್ ಮಾಡಬೇಕಿತ್ತು. ದೇವಸ್ಥಾನಕ್ಕೆ ತೆರಳಿದಾಗ ಅಲ್ಲಿಯ ಪುರೋಹಿತರ ಸಹಾಯದಿಂದ ಇನ್ನೂರ ಐವತ್ತು ಜನರಿಗೆ ಅಡುಗೆ ಮಾಡುವ ಕೆಲಸ ಸಿಗತ್ತೆ. ಇದಕ್ಕಾಗಿ ಭಾಗ್ಯ ಅತ್ತೆ ಕುಸುಮ ಹಾಗೂ ತಂಗಿಯನ್ನ ಕರೆಸಿಕೊಳ್ತಾಳೆ. ಆದ್ರೆ ಅಡುಗೆ ಮಾಡುವಾಗ ಕುಸುಮ ಕೈಯಿಂದ ಪಾತ್ರೆ ಜಾರಿ ಬಿಸಿ ನೀರು ಎಲ್ಲ ಕಾಲಿಗೆ ಚೆಲ್ಲುತ್ತೆ. ಭಾಗ್ಯ ಕೂಡಲೇ ಪೂಜಾ ಜೊತೆ ಕುಸುಮಾಳನ್ನ ಆಸ್ಪತ್ರೆಗೆ ಕಳಿಸ್ತಾಳೆ. ಅತ್ತ ಭಾಗ್ಯ ಒಬ್ಬಳೇ ಅಡುಗೆ ಮಾಡಲು ಕಷ್ಟಪಡ್ತಾ ಇರ್ತಾಳೆ. ಆಗ ಕಲರ್ಸ್ ಕನ್ನಡದ ಇತರೆ ಧಾರಾವಾಹಿಯ ನಾಯಕಿಯರೆಲ್ಲ ಇಲ್ಲಿ ಭಾಗ್ಯಗೆ ಸಹಾಯ ಮಾಡಲು ಬಂದು ಎಲ್ಲ ಕೆಲಸವನ್ನ ಅಚ್ಚುಕಟ್ಟಾಗಿ ಮುಗಿಸಿಕೊಡ್ತಾರೆ. ಅತಿಥಿಗಳಿಗೆ ತಾವೇ ಮುಂದೆ ನಿಂತು ರುಚಿಯಾದ ಊಟ ಬಡಿಸ್ತಾರೆ. ಎಲ್ಲರೂ ಭಾಗ್ಯ ಅಡುಗೆಯನ್ನ ಹೊಗಳಿ ಭರ್ಜರಿಯಾಗಿ ಊಟ ಮಾಡ್ತಾರೆ. ಭಾಗ್ಯ ತನ್ನ ತಂಗಿಗೆ ಕಾಲ್ ಮಾಡಿ ಸಮಯಕ್ಕೆ ಸರಿಯಾಗಿ ಕೆಲಸ ಮುಗಿಸಿದೆ, ಐವತ್ತು ಸಾವಿರ ಅಂತ ಹೇಳಿದ್ರು, ಆದ್ರೆ ಬರೀ ಮೂವತ್ತೆರಡು ಸಾವಿರ ಕೊಟ್ಟಿದ್ದಾರೆ ಅಷ್ಟೇ ಎಂದು ಹೇಳುತ್ತಾಳೆ. ಸರಿಯಾದ ಸಮಯಕ್ಕೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಎಲ್ಲರಿಗೂ ಬೀದಿಗೆ ಬೀಳುತ್ತಾರೆ ಎಂದು ಭಾಗ್ಯ ಅಂದ್ಕೊಳ್ತಾಳೆ. ಅತ್ತ ನಮ್ಮ ಸಮಯ ಮುಗೀತು, ಮನೆಯನ್ನು ಸೀಸ್ ಮಾಡೋಣ ಎಂದು ಅಧಿಕಾರಿಗಳು ಹೇಳುವಾಗ ಅಲ್ಲಿಗೆ ಭಾಗ್ಯ ಬರ್ತಾಳೆ. ದುಡ್ಡು ಬ್ಯಾಂಕಿನವರಿಗೆ ಕೊಟ್ಟಿದ್ದಾಳೆ. ಅವರು ಎಣಿಸಿ ಹಣ ಸರಿ ಇದೆ ಎಂದು ಮನೆ ಜಪ್ತಿ ಮಾಡುವುದಿಲ್ಲ ಎಂದು ಹೇಳ್ತಾರೆ. ಆದ್ರೆ ನಿರ್ದೇಶಕರು ಭಾಗ್ಯ ಉಳಿದ ಎಂಟು ಸಾವಿರ ಹಣವನ್ನ ಎಲ್ಲಿಂದ ಪಡೆದುಕೊಂಡಳು ಎಂಬುದನ್ನ ತೋರಿಸಿಲ್ಲ. ಆದರೆ ಈಗ ಈ ವಿಚಾರ ರಿವೀಲ್ ಆಗಿದೆ. ಹಣ ಕಡಿಮೆ ಇದೆ ಎಂದು ಬೇಸರದಿಂದಲೇ ದೇವಸ್ಥಾನದಿಂದ ಹೊರಟಿದ್ದ ಭಾಗ್ಯಳನ್ನ ಯಜಮಾನರು ಮತ್ತೊಮ್ಮೆ ಕರೆದಿದ್ದಾರೆ. ನಿಮಗೆ ಅಡುಗೆಯ ದುಡ್ಡು ಮಾತ್ರ ಕೊಟ್ಟಿದ್ದೆ, ಊಟ ಕೂಡ ನೀವೇ ಬಡಿಸಿದ್ದೀರಿ, ಅದರ ದುಡ್ಡು ಕೊಟ್ಟಿರಲಿಲ್ಲ, ತಗೊಳ್ಳಿ ಎಂದು ಎಂಟು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಆಗ ಭಾಗ್ಯಕ್ಕೆ ಹೋದ ಜೀವ ಮರಳಿ ಬಂದಂತಾಗಿದೆ. ಈಗ ನಲವತ್ತು ಸಾವಿರ ರೂಪಾಯಿ ಹೊಂದಿಸಿಕೊಂಡು ಭಾಗ್ಯ ಮನೆಗೆ ಬಂದು ಬ್ಯಾಂಕ್ ಅಧಿಕಾರಿಗಳಿಗೆ ಕೊಟ್ಟಿದ್ದಾಳೆ. ಇದನ್ನೆಲ್ಲ ಕಂಡು ತಾಂಡವ್ ಶ್ರೇಷ್ಠಗೆ ಮತ್ತೊಮ್ಮೆ ಆಘಾತ ಆಗಿದೆ. ಮನೆ ಸೀಸ್ ಆಗುತ್ತೆ, ನೀವೆಲ್ಲ ಬೀದಿಗೆ ಬರುತ್ತೀರಿ ಎಂದು ಅರಚುತ್ತಿದ್ದ ತಾಂಡವ್ ಮತ್ತೊಮ್ಮೆ ಎಲ್ಲರೆದುರು ಮುಖಭಂಗ ಅನುಭವಿಸ್ತಾನೆ. ಮನೆಯಿಂದ ಹೊರಗಡೆ ಇದ್ದ ತಾಂಡವ್ಗೆ ಭಾಗ್ಯ ಎಚ್ಚರಿಕೆ ಕೂಡ ಕೊಟ್ಟಿದ್ದಾಳೆ. ನೀವು ಏನೇ ಮಾಡಿದ್ರೂ ನಾನು ಸುಮ್ಮನಿರುವುದಿಲ್ಲ, ಮನೆಯನ್ನ ಮತ್ತು ಈ ಮನೆಯವರನ್ನ ಜೋಪಾನವಾಗಿ ಉಳಿಸಿಕೊಳ್ಳುತ್ತೇನೆಂದು ಹೇಳ್ತಾಳೆ. ಸದ್ಯ ಭಾಗ್ಯ ಈ ತಿಂಗಳ ಮನೆಯ ಲೋನ್ ಕಟ್ಟಿ ಮುಗಿಸಿದ್ದಾಳೆ. ಆದ್ರೆ ಮುಂದಿನ ತಿಂಗಳು ಲೋನ್ ಕಟ್ಟಲು ಏನ್ ಮಾಡ್ತಾಳೆ, ಹೊಸ ಕೆಲಸ ಏನ್ ಸಿಗುತ್ತೆ, ಭಾಗ್ಯಳ ಮುಂದಿನ ನಡೆ ಏನು ಅಂತ ತಾಂಡವ್ ಶ್ರೇಷ್ಠ ಹೊಸದಾಗಿ ಇನ್ನೇನು ಪ್ಲಾನ್ ಮಾಡ್ತಾರೆ ಎಂಬುದು ಕುತೂಹಲ ಕೆರಳಿಸಿದೆ.